ನೋಡಿ, ಕೈ ಮುಗಿದ ಏರು ಇದು ಹಿರೇಕೆರೂರು ಘಟಕದ ಕನ್ನಡದ ತೇರು. ಈ ಭುವನೇಶ್ವರಿ ಅವ್ರದ್ದು ಫೋಟೋ ಇಟ್ಟಿದ್ದಾರೆ ಮುಂದೆ ಒಂದು. ಹಿರೇಕೆರೂರು ಡಿಪೋ ಗಾಡಿ ಇದೆ ನೋಡಿ. ಯಾವ ತರ ಕವಿಗಳ ಫೋಟೋಸ್ ಇದಾವೆ, ಕರ್ನಾಟಕ ಫ್ಲಾಗ್ಸ್, ಕವಿಗಳ ಫೋಟೋಸ್ ಎಷ್ಟಿದ್ದಾರೆ ಇಲ್ಲಿ ನೋಡಿ. ಬಟ್ ಇವತ್ತು ಡೇಟ್ ಬಂದ್ಬಿಟ್ಟು 15ನೇ ತಾರೀಕು ಇವತ್ತ. ಇನ್ನವರೆಗೂ ಕನ್ನಡ ಬಗ್ಗೆ ಅಭಿಮಾನ ನೋಡಿ, ಇನ್ನು ಎಷ್ಟು ಇರ್ಬೋದು ಇವ್ರ ಹತ್ರ. ಈ ತರ ಹಚ್ಚಿದ್ದಾರೆ ಗಾಡಿ. ಹಿರೇಕೆರೂರ್ದು ಏನೇನಿದಾವೆ ಅಲ್ಲೆಲ್ಲ ಹಾಕಿದ್ದಾರೆ ಇಲ್ಲೆಲ್ಲ ಹೊರಗಡೆ. ಇದು ಒಂದು ಕನ್ನಡದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ಬೋದು ಇವರಿಗೆ. ನೋಡಿ, ಯಾರು ಮಿಸ್ ಮಾಡಬೇಡಿ ಇದು ಗಾಡಿನ ನೋಡಿದ್ರೆ. ಇದು ಹಿರೇಕೆರೂರು ಘಟಕದ ಸಿಬ್ಬಂದಿ ವರ್ಗದಲ್ಲಿರುವ 69ನೇ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ನೋಡಿ, ಕರ್ನಾಟಕ ತೇರಿನ ವಿಶೇಷಗಳು, ಕರ್ನಾಟಕ ಪ್ರಮುಖ ಪರಿಸರ ಸ್ಥಳಗಳು, ಜಿಲ್ಲೆ ಮತ್ತೆ ಇವೆಲ್ಲ ನೋಡಿ. ಯಾವ ಥರ ಕನ್ನಡ ಬಗ್ಗೆ ಕೈ ಮುಗಿದ ಏರು ಇದು ಹಿರೇಕೆರೂರು ಘಟಕದ ಕನ್ನಡದ ತೇರು. ಸ್ಟಿಕರಿಂಗ್ ಮಾಡಿದ್ದಾರೆ ನೋಡಿ. ನೋಡಿ, ಎಲ್ಲ ಸಿಬ್ಬಂದಿ ವರ್ಗಗಳವರು ಬಂದು ಬಂದು ನೋಡ್ತಾ ಇದ್ದಾರೆ ಗಾಡಿನ. ನೋಡಿ, ಇಲ್ಲೆಲ್ಲ ಎಷ್ಟು ಫ್ಯಾನ್ಸ್, ಎಷ್ಟು ದುಡ್ಡು ಕಟ್ಟುವ ಅಭಿಮಾನ ಇರ್ಬೋದು ನೋಡಿ ಅವ್ರ ಹತ್ರ. ಒಂದು ಗಾಡಿ ನೀಟ್ ಇಟ್ಕೊಳಕ್ಕೆ ಆಗಲ್ಲ, ಆದ್ರೂ ಇವ್ರು ಈ ತರ ಮಾಡಿದ್ದಾರೆ ಅನ್ನೋದ್ರುನು ಗ್ರೇಟು. ವಾಹ್, ಗ್ರೇಟ್ ಅಂದ್ರು ಇವರು. ನೋಡಿ, ಕಾಟನ್ ಹಾಕ್ಸಿದ್ರೆ, ಮ್ಯಾಟ್ ಹಾಕ್ಸಿದ್ದಾರೆ, ಸೀಟಿಗೆ ಒಂದೊಂದು ಕವರ್ಸ್ ಹಾಕಿದ್ದಾರೆ. ಏನೇನ್ ಬಗ್ಗೆ ಏನೇನೆಲ್ಲ ಇದೆ ನೋಡಿ, ಯಾವ ನದಿಗಳು ಇದಾವೆ ಎಲ್ಲ ಎಲ್ಲ
ಬರ್ರಿ.
ನೋಡಿ, ಈ ತರ ಮಾಡಿದ್ದಾರೆ ಗಾಡಿನ.
ಎಷ್ಟು ಆಗಿರ್ಬಾರ್ದು.
ಎಷ್ಟು ಅಭಿಮಾನಿಗಳು ನೋಡಿ.
ಪರಿಸರ ಪರಿಸರ.
ನೋಡಿ, ಈ ಗಾಡಿ ನೋಡಿ, ಡೆಕೋರೇಷನ್ ಆ ತರ ಮಾಡಿದ್ದಾರೆ ನೋಡಿ. ಕರ್ನಾಟಕ ರಾಜ್ಯೋತ್ಸವ ದಿವಸ ಗಾಡಿಗಳು ಒಂದೊಂದು ಸೀಟಿಗೆ ಒಂದೊಂದು ಬುಕ್ಸ್ ಇಟ್ಟಿದ್ದಾರೆ ನೋಡಿ. ಓದಲಿಕ್ಕೆ ಓದಕ್ಕೆ ಒಂದೊಂದು ಬುಕ್ಸ್ ಇಟ್ಟಿದ್ದಾರೆ. ಸೈಕ್ ಇಟ್ಟಿದ್ದಾರೆ ಗಾಡಿ ಮಾತ್ರ. ನೋಡಿ, ಇಲ್ಲಿ ಕುಡಿಯಲಿಕ್ಕೆ ನೀರು ಇಟ್ಟಿದ್ದಾರೆ. ಮತ್ತೆ ನೋಡಿ, ಇಲ್ಲೆಲ್ಲ ಪೇಪರ್ಸ್ ಹಾಕಿದ್ದಾರೆ ನೋಡಿ ಓದಲಿಕ್ಕೆ, ಮತ್ತೆ ಡೈಲಿ ಪೇಪರ್ಸ್ ಹಾಕಿದ್ದಾರೆ. ಮತ್ತೆ ಯಾವ ನಗರಕ್ಕೆ ಇಲ್ಲಿ ಯಾವ ಅಂತಂದು ಎಷ್ಟು ಹಳ್ಳಿಗಳಿದಾವೆ, ಮೈಸೂರು ಮತ್ತೆ ಕೆ ಆರ್ ನಗರ ಎಷ್ಟೆಷ್ಟಿದಾವೆ ನೋಡಿ.
ನೋಡಿ, ಆದರೂ ಗ್ರೇಟ್ ಅಣ್ಣವ್ರು ಈ ಥರ ಮಾಡಿದ್ದಾರೆ ಅಂದ್ಬಿಟ್ರು ಗ್ರೇಟು. ನೋಡಿ ಎಲ್ಲ ನೋಡಿ, ಮಂಡ್ಯ ತಾಲೂಕು, ನಾಗಮಂಗಲ, ಮದ್ದೂರು, ಮಳವಳ್ಳಿ ತಾಲೂಕುಗಳು ಏನೇನಿದ್ದಾವೆ ಎಲ್ಲ ಕಡೆಗಳು ಸೀಟಿಗೆ ಒಂದೊಂದೊಂದು ಕನ್ನಡ ಫ್ಲಾಗ್ ಟೈಪ್ ಹಾಕಿದ್ದಾರೆ ನೋಡಿ. ಒಂದೊಂದು ಸೀಟಿಗೆ ಒಂದು ಬುಕ್ಸ್, ಸ್ವಾಮಿ ವಿವೇಕಾನಂದರು ಬುಕ್ಸ್ ಇದೆ, ಬದುಕು ಬೆಳಕು, ಈ ಥರ ಇದೆ ಗಾಡಿ. ಆದರೂ ಗ್ರೇಟ್, ಈ ಥರ ಮಾಡಿದ್ದಾರೆ ಅಂದ್ರೂ ಸ್ವಲ್ಪ ಬೆಂಬಲಿಸಬೇಕು ಎಲ್ಲರೂ. ನೋಡಿ, ಬೀದರು, ಕಲಬುರ್ಗಿ, ಬಿಜಾಪುರ, ಯಾದಗಿರಿ, ಬಾಗಲಕೋಟೆ, ತಾಳಿಕೋಟೆ ಒಂದು ಮಿಸ್ ಮಾಡಿದಾರೆ.
ತಾಳಿಕೋಟೆ ಒಂದು.
ಇಷ್ಟು ಮಾಡ್ರೆ ಗ್ರೇಟ್ ಅಲ್ಲ ಅಣ್ಣ, ಇಷ್ಟೇ ಮಾಡ್ರಲ್ಲ
ನಾವು ಡೈಲಿ ಡ್ಯೂಟಿ ಬರ್ಬೇಕಾರೆ ಇದನ್ನ ಮಾಡಕ ಇದಾಗಿರ್ತೈತಿ.
ನೋಡಿ. ಯಾವ ಥರ ನೀಟ್ ಇಟ್ಟಿದ್ದಾರೆ ನೋಡಿ ಗಾಡಿ. ಮತ್ತೆ ಮ್ಯಾಟ್ ಹಾಕಿದ್ದಾರೆ ನೋಡಿ.
ಅದನ್ನ ಮಾಹಿತಿ ಅತಿ ಅವಶ್ಯ ಕಮ್ಮಿ ಇದನ್ನ ಮಾಡ್ಬೇಕಲ್ಲ.
ಇಲ್ಲಿ ರಾಯಚೂರು ಡಿವಿಷನ್ ಗಾಡಿ, ಡಿಸ್ಟಿಕ್ ಇದು ಲಿಂಗಸೂರು, ದೇವದುರ್ಗ, ಮಾನ್ವಿ, ರಾಯಚೂರು, ಸಿನ್ನೂರು. ಅದರಲ್ಲಿ ಮಸ್ಕಿ ಒಂದು ಇಲ್ಲ, ಸಿರವಾರ ಒಂದಿಲ್ಲ ತಾಲೂಕು. ಆದರೂ ಗ್ರೇಟ್ ಈ ಥರ ಮಾಡಿದ್ದಾರೆ. ಚಿಕ್ಕಮಗಳೂರು, ಮಂಗಳೂರು ಇದೆ, ಚಿತ್ರದುರ್ಗ, ಆದರೂ ಗ್ರೇಟ್.
ಬೆಳಗಾವ್ ಅಂತ ತೋರಿ.
ಬೆಳಗಾವಿ ಡಿಸ್ಟಿಕ್ ನೋಡಿ, ಅಥಣಿ ಇದೆ, ಚಿಕ್ಕೋಡಿ, ರಾಯಬಾಗ, ಹುಕ್ಕೇರಿ, ಗೋಕಾಕು, ಬೆಳಗಾವಿ, ಖಾನಾಪುರ ಇದೆ, ಬೈಲಹೊಂಗಲ, ಸವದತ್ತಿ, ರಾಮದುರ್ಗ.
ಕಿತ್ತೂರು ಹಾಕಿಲ್ಲ.
ಇವು ರಾಮದುರ್ಗ ಬಂದ್ಬಿಟ್ಟು ಧಾರವಾಡ ಡಿಸ್ಟಿಕ್ನಲ್ಲಿ ಬರುತ್ತೆ ಇವಾಗ.
ಇದೊಂದು ಯಾವ್ದೋ ಸ್ಲೀಪರ್ ಗಾಡಿ ಅಂತ ಮ್ಯಾಟ್ ಹಾಕ್ಯಾರ. ಏ, ಒಳ ಮಸ್ತ್ ಐತನಾ? ಪ್ರತಿಯೊಂದು ತಾಲೂಕಿನ ಹಾಕ್ಯಾರ ನೋಡಿ ಇಲ್ಲಿ. ಪ್ರತಿಯೊಂದು ತಾಲೂಕಿನ ಪೇಪರ್ ಅಲ್ಲ, ಪ್ರತಿಯೊಂದು ತಾಲೂಕಿನ ಒಂದು.
ಅಣ್ಣ ಒಂದು ಫೋಟೋ ತೆಗಿ.